ಸರ್ಕಾರ ಪತನ ಆಗ್ತಾರೆ ಬಿಟ್ರಿ ಏನೇನು ಬೇರೆ ಪ್ರಶ್ನೆ ಇದೆಯಾ ಅವರಿಗೆ ಈಗ ನೋಡ್ರಿ ಚುನಾವಣೆ ಬರ್ತಾ ಇದೆ ಲೆಟಿಸ್ಟೇಟ್ ಕೇಟ್ ಸೀರಿಯಸ್ ಪ್ಲೀಸ್ ಅವ್ರು ಹೇಳ್ತಾರೆ ನೀವು ಅದನ್ನೇ ಬಂದು ಕೇಳ್ತೀರಿ ಅಂತ ನಾವು ಏನು ಹೇಳಿ ಸರ್ ಈಗ ವಿಜೇಂದ್ರ ಬರ್ತಾರೆ ಸರ್ಕಾರ ಪತನ ಆಗ್ತದೆ ಅಂತ ಹೇಳಿದ್ರೆ ನಾವು ಏನು ಹೇಳಿ ಈಗ ಆನ್ಸರ್ ದಿಸ್ ಕ್ವಶನ್ಸ್ ಬಹಳ ಇಂಪಾರ್ಟೆಂಟ್ ಸರ್ಕಾರ ಪತನ ಆಗೋದು ಇಂಪಾರ್ಟೆಂಟ್ ಇದೆ ಆಲ್ರೆಡಿ ನಮಗೆ ಆಗೋದು ಯಾಕ ಆಗಲ್ಲ ಅಂತ ಹೇಳ್ತಾನೆ ಬಂದರ್ತಾರೋ ಇದು ಬೇರೆ ಕಲ್ಸಲ್ವಾ ಈಗ 10 ವರ್ಷದಲ್ಲಿ ಏನಾಗೀತ ಅನ್ನೋದರ ಬಗ್ಗೆ ಚರ್ಚೆ ಆಗ್ಬೇಕಲ್ಲ ಮೇಲ್ ಮೇನೋ ಆಗಲಿ ತಾವು ಅದನ್ನೇ ಚರ್ಚೆ ಕೇಳಿ ಬಿಡಿ ಸರ್ ಅಂತ ಹೇಳಿ ನೀವು ಅದನ್ನ ಬಂದು ನಮ್ಮನ್ನು ಕ್ಯಾರಿ ಮಾಡಿ ದಯವಿಟ್ಟು ಹೇಳಬೇಡಿ व्हाई डू ಆಸ್ ದ ಸೇಮ್ ಕ್ವೆಶ್ಚನ್ಸ್ ಟೂ ಆಸ್ ವಿ डोंಟ್ ಎನಿ ಆನ್ಸರ್ ಇಫ್ ಇಟ್ ಹ್ಯಾಪನ್ಸ್ ಇಟ್ ಹ್ಯಾಪನ್ಸ್ ಲೆಟ್ಸ್ ಓಕೆ ಇಫ್ ದ ಪ್ರೆಡಿಕ್ಷನ್ಸ್ ಕಂಪ್ರೋಟೆಡ್ ಟು ಬಟ್ ಹೌ many ಟೈಮ್ಸ್ ಟು ಆನ್ಸರ್ ದ ಸೇಮ್ ಕ್ವೆಶ್ಚನ್ ಆಕ್ಚುಲಿ ದೇರ್ ಇಸ್ ನೋ ಮೀನಿಂಗ್ ಟು ಇಟ್ ಸರ್ ಈಗ ದಕ್ಷಿಣ ಭಾರತದ ಹಣವನ್ನೆಲ್ಲ ತಗೊಂಡೋಗಿ ಉತ್ತರ ಭಾರತಕ್ಕೆ ಕೊಡ್ತಿದ್ದಾರೆ ದಕ್ಷಿಣ ಭಾರತಕ್ಕೆ ಹಣ ಬರ್ತಿಲ್ಲ ಪ್ರತ್ಯೇಕ ದಕ್ಷಿಣ ಭಾರತ ಆಗ್ಬೇಕು ಅಂತ ಅಲ್ಲ ನಾನು ಡಿ ಕೆ ಸುರೇಶ್ ಸಾಹೇಬ್ ಹೇಳಿರ್ತಕ್ಕಂಥ ಕೇಳಿದೀನಿ ಅವ್ರ ಅಭಿಪ್ರಾಯ ಬಟ್ ಅವ್ರು ಹೇಳಿದ್ರೆ ಲಾಜಿಕ್ ಇದೆ ಅದು ಸೌತ್ ಇಂಡಿಯಾದಲ್ಲಿ ಇರ್ತಕ್ಕಂತ ಏನು ನಮ್ದು ಶೇರ್ ಏನಿದೆ ಅದ್ ಮಾಡಬಾರ್ದಂತಲ್ಲ ನಮ್ಮ ಶೇರ್ ನಮ್ಗೇನ್ ಬರ್ತಾ ಇತ್ತು ಮೊದಲು ಎರಡ್ ಸಾವಿರದ ಹದಿನಾಲ್ಕನಾಗ ಬರ್ತಕ್ಕಂತ ಶೇರ್ ಈಗ ಕಂಪೇರ್ ಮಾಡಿ ಸೌತ್ ಇಂಡಿಯಾ ಕಮ್ಮಿ ಇದೆ ತಪ್ಪೇನಿದೆ ಅದರಲ್ಲಿ ಯು ಕೆನಾಟ್ ಡೆವಲಪ್ ಅ ಕಾಸ್ಟ್ ಅಟ್ ಸ್ಟೇಟ್ ಆಫ್ ಅ ಕಾಸ್ಟ್ ಅನ್ನೋದು ಸ್ಟ್ರಕ್ಚರ್ ಸ್ಟ್ರಲ್ಲಿ ಇದೆ ಸೊ ನಮ್ಮ ದುಡ್ಡು ನಮಗೆ ಬರಲೇಬೇಕು ಎಕ್ಸಸ್ ದುಡ್ಡು ಅವ್ರು ಕೊಡಿ ಯಾರು ಅಂತ ಹೇಳಿದಾರೆ ಸೆಂಟ್ರಲ್ ಏಡ್ ನ ಜಾಸ್ತಿ ಕೊಡಬಾರ್ದಂತಲ್ಲ ಆದ್ರೆ ನಮ್ಮ ಹಣ ನಮಗೆ ಬರ್ತಕ್ಕಂಥ ಹಣನ ತಗೊಂಡು ಡೆವಲಪ್ ಮಾಡ್ತಕ್ಕಂಥದ್ದು ಸರಿಯಲ್ಲ ಅಂತ ಅವ್ರ ವಾದ ಇದೆ ಅದು ನಾನು ಸಮರ್ಥನೆ ಪ್ರತ್ಯೇಕ ಯಾಕೆ ಆಗ್ಬೇಕಂತ ಹೇಳಿದ್ರೆ ದಟ್ ಆಸ್ ಆಫ್ ಒಪಿನಿಯನ್ ಈಗ ಕಾನ್ಸ್ಟಿಟ್ಯೂಷನ್ ಚೇಂಜ್ ಮಾಡ್ತೀನಿ ಅಂತ ಹೇಳ್ತಾರಲ್ಲ ಏನು ಒಪಿನಿಯನ್ ಇವತ್ತು ನಾವು ಸಂವಿಧಾನನೇ ಚೇಂಜ್ ಮಾಡ್ತೀವಿ ಅಂತ ಹೇಳ್ತಾರಲ್ಲ ಬೆಳಗ್ಗೆ ದಿನ ಬೆಳಗ್ಗೆ ಅದ್ರ ಬೆಳಗ್ಗೆ ಎದ್ದು ಮತ್ತೆ ಒಪಿನಿಯನ್ ಕಾನ್ಸ್ಟಿಟ್ಯೂಷನ್ ಚೇಂಜ್ ಮಾಡ್ಬಿಟ್ರೆ ಮತ್ತೆ ದೇಶ ಚೇಂಜ್ ಆದಂಗಲ್ಲ ಒಂದು ಚರ್ಚೆ ಆಗ್ಬೇಕಲ್ಲ ಅದನ್ನ ನೀವು ಕೇಳಿ ಪ್ರತಿಯೊಬ್ಬರಿಗೂ ಪ್ರತಿಯೊಬ್ಬರಿಗೆ ಕಾನ್ಸ್ಟಿಟ್ಯೂಷನ್ ಚೇಂಜ್ ಮಾಡ್ತಾರೆ ಕಾನ್ಸ್ಟಿಟ್ಯೂಷನ್ ಚೇಂಜ್ ಮಾಡ್ತಾರೆ ದಿನ ಬೆಳಗ್ಗೆ ಅದ್ರ ಹೇಳ್ತಾರಲ್ಲ ಅದ್ರ ಬಗ್ಗೆ ಚರ್ಚೆ ಮಾಡ್ಬೇಕಲ್ಲ ಈಗ ಡಿ ಕೆ ಸುರೇಶ್ ಅವ್ರ ಹೇಳಿಕೆಯನ್ನ ಅವರು ಟೀಕೆ ಮಾಡ್ತಾರೆ ಅವರನ್ನ ಸಂಸದ ಸ್ಥಾನದಿಂದ ಅಮಾನತ್ ಮಾಡಬೇಕು ಅವ್ರಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಬರ್ದಿರ್ತಕ್ಕಂಥದ್ದು ಸಂವಿಧಾನದ ಬಗ್ಗೆ ಗೌರವ ಕೊಡಲ್ಲ ಸಂವಿಧಾನ ಚೇಂಜ್ ಮಾಡ್ತೀವಿ ಅಂತ ಹೇಳ್ತಾರಲ್ಲ ಅವ್ರ ಮತ್ತೆ ಈಗ ಸೆಪರೇಟ್ ಸ್ಟೇಟ್ ಆಗ್ಬೇಕು ಸಪರೇಟ್ ಕಂಟ್ರಿ ಆಗ್ಬೇಕಂತಾರೆ ಒಪಿನಿಯನ್ ಈಗ ಎಷ್ಟೋ ಸಂದರ್ಭದಲ್ಲಿ ನಮ್ಮ ರಾಜ್ಯದಲ್ಲಿ ಬೇರೆ ಸ್ಟೇಟ್ ಆಗ್ಬೇಕಂತ ಹೇಳ್ತಾರೆ ಅಂದ್ರೆ ಏನು ಅವಾಗೆಲ್ಲ ನಮ್ಮ ಜನ ರಾಷ್ಟ್ರ ಏಕೀಕರಣಕ್ಕೆ ಓಡಾಡಿದ್ದಾರೆ ರಾಜ್ಯ ಏಕೀಕರಣಕ್ಕೆ ಓಡಾಡಿ ಓಡಾಡಿದಾರೆ ಅದು ಅಭಿಪ್ರಾಯ ಇನ್ಫಾಲ್ ಇಟ್ಸ್ ಇಟ್ಸ್ ಇಸ್ ಎಕ್ಸ್ಪ್ರೆಷನ್ ಬೇಸಿಕಲಿ ಸಿ ಡಸಂಟ್ ಮೀನ್ ದಟ್ ಇಸ್ ಸಮಥಿಂಗ್ ಇಸ್ ಸ್ಪೋಕನ್ ರಾಂಗ್ ಅಕಾರ್ಡಿಂಗ್ ಟು ಮಿ ಬಟ್ ಅವ್ರನ್ನ ಕೇಳಿತಾ ಅವ್ರು ಐ ಡಿಸ್ಟಿಕ್ ಮೈಸೂರ್ ಅವ್ರು ಹೇಳಿರ್ತಕ್ಕಂಥದ್ದು ಒಂದು ನಿಜ ಆದರೆ ಸೌತ್ ಇಂಡಿಯನ್ಗೆ ಏನು ರೆವೆನ್ಯೂ ಕಲೆಕ್ಷನ್ ಆಗುತ್ತೆ ನಮ್ಗೆ ಎರಡು ಸಾವಿರದ ಹದಿನಾಲ್ಕನ ಇಷ್ಟ ಮುಂಚೆ ನಮ್ಗೆ ಏನು ದುಡ್ಡು ಸಿಗ್ತೈತೆ ಆ ಪಾಲ್ ಸಿಕ್ತಲ್ಲ ಹಂಗಾಗಿ ಸೌತ್ ಇಂಡಿಯಾಗಳಿಗೆ ಡೆವಲಪ್ಮೆಂಟ್ಗೆ ದುಡ್ಡು ಕಮ್ಮಿ ಬರ್ತಾ ಇದೆ ಅದ್ರ ಮೇಲೆ ಅವ್ರು ಏನು ಹೇಳಿದ್ದಾರೆ ಆ ಪ್ರಶ್ನೆಗೆ ನಾನು ಉತ್ತರ ಕೂಡ ನೀವು ಅವ್ರನ್ನ ಕೇಳಿ ಬಾಲಕೃ ಅವ್ರು ಹೇಳ್ತಾರೆ ಲೋಕಸಭಾ ಸಮರ್ಥನೆ ಮಾಡ್ತಕ್ಕಂಥದಲ್ಲ ನಮ್ ಗ್ಯಾರಂಟಿ ಇಡುವಾಗ ಮೊದ್ಲಿಂದ ಮೋದಿ ಅವ್ರು ಕೊಡ್ತಾ ಈ ಗ್ಯಾರಂಟಿ ಗ್ಯಾರಂಟಿ ಯಾರು ಅದು ಮೋದಿ ಗ್ಯಾರಂಟಿ ಅಂದ್ ಬರ್ಕಂತಿದ್ರಲ್ಲ ಮೋದಿ ಗ್ಯಾರಂಟಿ ಅಂತಕ್ಕಾರಲ್ಲ ನಮ್ ಗ್ಯಾರಂಟಿ ಶುರು ಆದಮೇಲೆ ಮೋದಿ ಸಾಹಿಬ್ ಗ್ಯಾರಂಟಿ ಶುರು ಆಗಿದೆ ಈಗ ಎಂಬತ್ತು ಕೋಟಿ ಜನಕ್ಕೆ ಅಕ್ಕಿ ಕೊಡ್ತಾ ಇದಾರಲ್ಲ ಬಿಜೆಪಿ ಮುಖಂಡರುಗಳೇ ಬಿಜೆಪಿ ನಾಯಕರೇ ಅದು ನಮ್ಮ ಸರ್ಕಾರದ ಕಾರ್ಯಕ್ರಮ ಅದು ಯಾವುದು ಆಹಾರ ಭದ್ರತೆ ಕಾನೂನು ಅಂತಂದ್ವಿ ಆಹಾರ ಭದ್ರತೆ ಕಾನೂನು ಪ್ರಕಾರನೇ ಇವತ್ತು ಎಂಬತ್ತು ಕೋಟಿ ಜನಕ್ಕೆ ಅಕ್ಕಿ ಸಿಗ್ಬೇಕಂತ ಹೇಳಿ ಕೇಂದ್ರ ಸರ್ಕಾರದಲ್ಲಿ ಮನಮೋಹನ್ ಸಿಂಗ್ ಸರ್ಕಾರ ಸೋನಿಯಾ ಗಾಂಧಿ ಅವರ ಸರ್ಕಾರ ರಾಹುಲ್ ಗಾಂಧಿ ಅವರು ನೇತೃತ್ವದಲ್ಲಿ ದೇಶದಲ್ಲಿ ಬಡವರು ಯಾರು ಹಸುವಿನಿಂದ ಮಲಗಬಾರ್ದು ಅಂತ ಹೇಳಿ ಒಂದು ಲಕ್ಷದ ಹತ್ತು ಸಾವಿರ ಕೋಟಿ ರೂಪಾಯಿಯನ್ನ ನಿಗದಿಪಡಿಸಿ ಆಗಿನ ಕಾಲದಲ್ಲಿ ಅಕ್ಕಿ ಕೊಡ್ತಾ ಇದ್ದಾರೆ ಇಷ್ಟು ಒಂಬತ್ತು ವರ್ಷದ ಬಗ್ಗೆ ಜ್ಞಾನ ಬರಲಿಲ್ಲ ಈ ಒಂದೇಟಿಗೆ ಎಂಬತ್ತು ಎಂಬತ್ ಕೋಟಿ ಜನಕ್ಕೆ ಅಕ್ಕಿ ಕೊಡ್ತೀವಿ ಅಂತ ಹೇಳ್ಕೊಂಡು ಶುರು ಮಾಡಿದ್ರು ಇದು ಸಿದ್ದರಾಮಯ್ಯಕ್ಕೆಲ್ಲ ಮೋದಿ ಅಕ್ಕಿ ಜಿ ಕೊಡ್ತೀನಿ ನಾವು ಅಕ್ಕಿ ಅಂತ ಹೇಳ್ದಲ್ಲ ಕರ್ನಾಟಕ ಸರ್ಕಾರದ ಅಕ್ಕಿ ಅಂತ ಹೇಳಿದ್ವಿ ಸಿದ್ದರಾಮಯ್ಯ ಮಾಡಿರ್ತಕ್ಕಂಥದ್ದು ಅವ್ರು ಹೇಳಿ ಬಟ್ ಕಾರ್ಯಕ್ರಮ ನಮ್ದು ಎಲ್ಲ ನಮ್ದೇ ವಿಡೋ ಪೆನ್ಷನ್ ಯಾರು ಕೊಡ್ತಾರೆ ಈಗ ಓಲ್ಡ್ ಏಜ್ ಪೆನ್ಷನ್ ಯಾರು ಮಾಸ್ಟರ್ಸ್ಗಳು ಯಾರು ಮಾತಿದಾರೆ ಮೊದಲಿಂದ ಇವರ ಇಂದಿರಾ ಗಾಂಧಿ ಕಾಲದಲ್ಲಿ ಫೋರ್ಟಿ ಟ್ವೆಂಟಿ ಪಾಯಿಂಟ್ ಇವರು ಇವ್ರ ಹೊಸ ಸ್ಕೀಮ್ ಏನಿದೆ ಹತ್ತು ವರ್ಷದಲ್ಲಿ ಮೇಕ್ ಇನ್ ಇಂಡಿಯಾ ಎಲ್ಲಿ ಮೇಕ್ ಇನ್ ಇಂಡಿಯಾ ಮೇಕ್ ಇನ್ ಇಂಡಿಯಾದಲ್ಲಿ ಮೇಕ್ ಇನ್ ಇಂಡಿಯಾದಲ್ಲಿ ಹತ್ತು ವರ್ಷದಲ್ಲಿ ದೊಡ್ಡದು ಹೇಳಿದ್ರು ಎಲ್ಲಿದೆ ಮೇಡ್ ಇನ್ ಇಂಡಿಯಾಗೂ ಮೇಕ್ ಇನ್ ಇಂಡಿಯಾ ವ್ಯತ್ಯಾಸ ಇದೆ ಅಲ್ಲಿಂದ ತಂದು ಸಾಮಾನು ಇಲ್ಲಿ ಅಸೆಂಬಲ್ ಮಾಡಿದ್ರೆ ಇನ್ ಇಂಡಿಯಾ ಆಗಲ್ಲ ಅದು ಇಂಡಿಯಾ ಅಂತಾರೆ ಮೇಕ್ ಇನ್ ಇಂಡಿಯಾ ಬಗ್ಗೆ ಅವರು ಮಾತಾಡೋದಲ್ಲ ಖೇಲೋ ಇಂಡಿಯಾ ಬಗ್ಗೆ ಎಲ್ಲಿ ಮಾತಾಡೋದಲ್ಲ ಸ್ವಚ್ಛ ಭಾರತ್ ಅಭಿಯಾನ ಬಗ್ಗೆ ಮಾತನಾಡ್ತಾರೆ ಎಷ್ಟು ದುಡ್ಡು ಇಟ್ಟಿದ್ದಾರೆ ಸ್ವಚ್ಛ ಭಾರತ್ ಅಭಿಯಾನಿಗೆ ಯಾವ ಸ್ಕೀಮ್ ಬಗ್ಗೆ ಅವರು ಮಾತನಾಡತಕ್ಕಂಥವ್ರು ಹೊಸ ಹಂಡ್ರೆಡ್ ಸ್ಮಾರ್ಟ್ ಸಿಟಿ ಬಗ್ಗೆ ಮಾತನಾಡಿದ ಇಲ್ಲ ಹಂಡ್ರೆಡ್ ಸ್ಮಾರ್ಟ್ ಸಿಟಿ ಹುಬ್ಳಿ ಧಾರವಾಡ ಇಲ್ಲೇ ಐತಲ್ಲ ನಿಮ್ಮ ಎದುರಿಗೆ ಐತಲ್ಲ ಸ್ಲಮ್ ಎಷ್ಟು ನೋಡಿಲ್ಲ ನೀವು ಹುಬ್ಬಳ್ಳಿ ಸ್ಲಮ್ಗಳು ಅದರ ಬಗ್ಗೆ ಚರ್ಚೆ ಬೇಡ ಹೊಸ ನೂರು ಸ್ಮಾರ್ಟ್ ಸ್ಮಾರ್ಟ್ ಸಿಟಿ ಅಂತ ಹೇಳಿದ್ರು ಉದ್ಯೋಗಗಳ ಬಗ್ಗೆ ಮಾತನಾಡಿದ್ರು ಇವತ್ತು ಹದಿನಾಲ್ಕು ಲಕ್ಷ ಎಪ್ಪತ್ತು ಸಾವಿರ ಕೋಟಿ ಏನು ಸಾಲ ಮನ್ನಾ ಆಗಿದೆ ಒಬ್ಬ ಸಣ್ಣ ಒಬ್ಬರು ಸಾಲ ಮನ್ನಾ ಆಗಿಲ್ಲ ಮತ್ತೆ ಇವೆಲ್ಲ ಇವು ಇಂಪಾರ್ಟೆಂಟ್ ಚರ್ಚೆಗಳು ಅವರೇ ದಯವಿಟ್ಟು ಇದ್ರ ಬಗ್ಗೆ ಚರ್ಚೆ ಮಾಡಿ ನೀವು ಬಂದು ಪತನ ಆಗ ಸರ್ಕಾರ ಸರ್ಕಾರ ಪತನ ಆಗುತ್ತೆ ಅದಾಗಿ ಬಿಡ್ರಿ ಆಗ ಟೈಮಿಗೆ ಆಗ್ತದೆ ಅದನ್ನೆಸಲ್ಲಿ ಹೇಳ್ತೇನೆ ನೀವೆಲ್ಲರೂ ಸೇರಿ ಪತನ ಆಗ್ಬೇಕು ಪತನ ಆಗ್ಬೇಕಂದ್ರೆ ಅಂದ್ರೆ ಆಗ್ತದ್ ಬಿಡ್ರಿ ಪತನ ನೀವು ಅದ್ಬಿಟ್ರೆ ಬೇರೆ ಏನಿಲ್ಲ ನೀವು ಹತ್ತು ವರ್ಷದಲ್ಲಿ ಕೇಂದ್ರ ಸರ್ಕಾರ ಚುನಾವಣೆ ಬರ್ತಾ ಇದೆ ಇದ್ರ ಬಗ್ಗೆ ಮೂಲಭೂತಗಳು ಚರ್ಚೆ ಮಾಡಬೇಕು ಈ ದೇಶದಲ್ಲಿ ಬಿಜೆಪಿ ಅನಿವಾರ್ಯ ಅಲ್ಲ ಕಾಂಗ್ರೆಸ್ ಅನಿವಾರ್ಯ ಅಲ್ಲ ಸರ್ಕಾರದ ಕಾರ್ಯಕ್ರಮಗಳು ಬಡವರಿಗೆ ಎಷ್ಟು ಮುಟ್ಟಿದೆ ಅದ್ರ ಬಗ್ಗೆ ಚರ್ಚೆ ಆಗ್ಬೇಕು ನೀವು ಕೂಡ ನಮ್ಮ ಮನವಿ ಇದೆ ದಯಮಾಡಿ ಆ ಚರ್ಚೆ ಅವರಿಗೂ ಕೇಳಿ ಸರ್ ಹತ್ತು ವರ್ಷದಲ್ಲಿ ಕೇಂದ್ರ ಸರ್ಕಾರ ಏನಿದೆ ನಿಜ್ಞರು ಕೇಳ್ರೆ ಹೋಗಿ ಹತ್ತು ವರ್ಷದಲ್ಲಿ ಕೇಂದ್ರದಲ್ಲಿ ಆಗಿರ್ತಕ್ಕಂಥ ಸರ್ಕಾರ ಬಗ್ಗೆ ಎರಡು ಸಾವಿರ ಹದಿನಾಲ್ಕು ಎರಡು ಸಾವಿರದ ಹದಿನಾಲ್ಕ ಇಪ್ಪತ್ನಾಲ್ಕ ಇರತಕ್ಕಂಥ ಇವೆರಡು ಸರ್ಕಾರಕ್ಕೆ ಹೋಲಿಸ್ಕೊಂಡು ನೋಡೋಣ ವಾಜಪೇಯಿ ಸರ್ಕಾರ ಮಾಡಿರ್ತಕ್ಕಂಥ ಕಾರ್ಯಕ್ರಮಗಳು ಈಗ ಮಾಡಿರ್ತಕ್ಕಂಥ ಹತ್ತು ವರ್ಷದಲ್ಲಿ ವ್ಯತ್ಯಾಸ ನೋಡಿ ಆಗಿನ ಕಾಲದ ಜಿ ಡಿ ಪಿ ನಿಂತು ಈಗಿನ ಕಾಲದ ಜಿ ಡಿ ಪಿ ಗಿರುತ್ತೆ ಮ್ಯಾನೇಜ್ಮೆಂಟ್ ನೋಡಬೇಕಲ್ಲ ಮತ್ತೆ ಹೆಂಗ್ ನೋಡೋದು ಮುಂದ್ ಪರ್ಫಾರ್ಮೆನ್ಸ್ ಹೆಂಗ್ ನೋಡೋದು ಹಿಂದದಕ್ಕೆ ಇವತ್ತು ವ್ಯತ್ಯಾಸ ನೋಡ್ಬೇಕಲ್ಲ ಸೊ ಆ ಪರ್ಫಾರ್ಮೆನ್ಸ್ ಎಲ್ಲ ಏನಿಲ್ಲ ಅದ್ರ ಬಗ್ಗೆ ಮಾತಾಡದೇ ಬರ ಬರೀ ಟಿವಿಯಾಗಿ ಇವ್ರದೇ ಪ್ರಶ್ನೆ ಇವ್ರದ್ದು ಹೇಳಿದ್ದೇ ಪ್ರಶ್ನೆ ಉತ್ತರ ಕೊಡ್ಕೊಂಡು ಕುಂದ್ರಣ್ಣ ನೀವೊಂದು ಲೀಸ್ಟ್ ಮಾಡ್ಕೊಂಬಿಡಿ ಯಾರೇ ಬಿಜೆಪಿಯವರು ಬಂದ್ರೆ ಈ ಹತ್ತು ಮೂಲ ಕಷ್ಟಗಳ ಬಗ್ಗೆ ಮಾತಾಡದ ಮುಂದೆ ಪ್ರಶ್ನೆ ಮಾತಾಡೋಣ ನಾವು ಹತ್ತು ಪ್ರಶ್ನೆ ಕೊಡ್ತೀವಿ ನಿಮಗೆ ಹದಿನಾಲ್ಕನೇ ಇಸ್ವರಿಂದ ಪ್ರಾರಂಭ ಮಾಡಿರತಕ್ಕಂತ ಮೋದಿ ಸರ್ಕಾರ ಗ್ಯಾರಂಟಿಗಳಾಗಿರ್ಲಿ ಮೋದಿ ಸರ್ಕಾರ ವಾದಗಳಾಗಿರ್ಲಿ ಅದ್ರ ಬಗ್ಗೆ ಚರ್ಚೆ ಮಾಡೋಣ ಇವತ್ತು ಪ್ಲಾಟ್ಫಾರ್ಮ್ ಟಿಕೆಟ್ ಪ್ರೈಸ್ ಏನಿದೆ ಸರ್